ಯಾಕಂದರೆ ನಮ್ಮದು ನಮ್ಮ ಮಾವನೇ ಭಯ ರೀ ನಮ್ಮದು. ಮತ್ತು ನನ್ನ ಹತ್ರ ಡಾಕ್ಯುಮೆಂಟ್ಸ್ ಗಿಕ್ಯುಮೆಂಟ್ಸ್ ಏನಿಲ್ಲ. ಸೊ ಮದುವೆಗೆ ನಾವು ಡೈರೆಕ್ಟ್ ಇಲ್ಲಿ ಇವ್ರನ್ನ ಭೇಟಿ ಆದ್ವಿ. ಸೊ ನಾವು ಬೆಂಗಳೂರು ಬ ಬೆಂಗಳೂರಲ್ಲಿ ಕಮಿಷ್ನರ್ನ ಮೀಟ್ ಆದರೆ ಕಮಿಷ್ನರ್ ನಮಗೆ ಪ್ರೊಟೆಕ್ಷನ್ ಕೊಡ್ತಾರೆ ಅಂತ ಹೇಳಿದ್ದಾರೆ.
ಅವ್ರು ಸರ್ ನನ್ಗೆ ಅದ್ರ ಮೇಲೆ ಏನು ಯಾವುದೇ ಥರ ನನಗೆ ಏನು ಬೇಡ ಸರ್. ನನಗೆ ಬ ನನಗೆ ಏನು ಬೇಡ ಸರ್, ನನಗೆ ಬೇಕಾಗಿರೋದು ಅವ್ರು ಅಷ್ಟೇ.
ಒಬ್ಬನ ಜೊತೆ ಅರೇಂಜ್ ಮ್ಯಾರೇಜ್, ಇನ್ನೊಬ್ಬನ ಜೊತೆ ಮದುವೆ, ಇನ್ಸ್ಟಾಗ್ರಾಮ್ನಲ್ಲಿ ಲವ್ ಡವಿ, ಒಟ್ಟು ಮೂರು ಮದುವೆ, ಮೋಸದ ಮೇಲೊಂದು ಮತ್ತೊಂದು ಮೋಸ. ಹನ್ನೆರಡು ಕೋಟಿ ಒಡತಿ ಈ ಯುವತಿ ಅಂತೇಳಿ ಹಲವು ದಿನಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಟ್ರೆಂಡ್ ಆದವಳು ಈಕೆ. ಆದ್ರೆ ಈಕೆಯ ಅಸಲಿ ಕತೆ ಬೇರೆಯೇ ಇದೆ ಅನ್ನೋ ಆರೋಪ ಇದೆ. ಹನ್ನೆರಡು ಕೋಟಿ ಒಡತಿ ಅಂತ ಹೇಳ್ಕೊಂಡು ಮೂರು ಮೂರು ಮದುವೆ ಆದವಳ ಅಸಲಿ ಕಥೆಯನ್ನ ನಾವೀಗ ನಿಮ್ಮ ಮುಂದೆ ಬಿಚ್ಚಿಡ್ತೀವಿ ನೋಡಿ.
ವಿಡಿಯೋ ಕಾಲ್ ಮಾಡ್ತಿದ್ರು, ಮನೇಲೇ ಇರ್ತೀನೋ ಇಲ್ವೋ ಅಂತ ಅಂದ್ಬಿಟ್ಟು. ಶಿಡ್ಲಘಟ್ಟ.
ನೀನು ಬೆಂಗಳೂರಿಂದ.
ಬೆಂಗಳೂರಿನ ಈ ಪ್ರಿಯಾಂಕಾ ಗೌಡ ಯಾರಿಗ್ ತಾನೇ ಗೊತ್ತಿರೋಲ್ಲ ಹೇಳಿ? ಯಾಕಂದ್ರೆ ಕಳೆದ ಎರಡು ಮೂರು ದಿನಗಳಿಂದ ಬೆಳಗಾವಿ ಟು ಬೆಂಗಳೂರು ಲವ್ ಸ್ಟೋರಿಯನ್ನ ನೀವು ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಟಿವಿನಲ್ಲಿ ನೋಡಿಯೇ ಇರ್ತೀರಾ. ಆದ್ರೀಕೆ ಮತ್ತೆ ಸುದ್ದಿ ಆಗ್ತಾ ಇರೋದು ಯಾಕೆ ಗೊತ್ತಾ? ಈಕೆ ಮದುವೆ ಆಗಿದ್ದು ಬೆಳಗಾವಿಯ ರೋಹಿತ್ ಕೋಲಾಕಾರ ಅನ್ನೋದನ್ನು ಕೂಡ ನೀವೆಲ್ಲ ಕೇಳಿಯೇ ಇರ್ತೀರಿ. ಆದ್ರೀಗ ಅಸಲಿ ವಿಚಾರ ಏನು ಅಂದ್ರೆ ಈ ಪ್ರಿಯಾಂಕಾ ಗೌಡಾಗ ಇದು ಮೊದಲ ಮದುವೆ ಅಲ್ವೇ ಅಲ್ಲ ಅನ್ನೋ ಶಾಕಿಂಗ್ ವಿಚಾರ. ಯಾಕಂದ್ರೆ ಈ ಪ್ರಿಯಾಂಕಾಗೆ ಮೊದಲೇ ಎರಡು ಮದುವೆ ಆಗಿತ್ತು ಅನ್ನೋ ಫೋಟೋಗಳು ಕೂಡ ಇದೀಗ ಸಾಕಷ್ಟು ವೈರಲ್ ಆಗ್ತಿವೆ. ಹನ್ನೆರಡು ಕೋಟಿ ಒಡತಿ ಅಂತ ಹೇಳ್ಕೊಂಡು ಈಕೆ ಒಬ್ರಲ್ಲ ಇಬ್ರಲ್ಲ ಮೂವರನ್ನ ಮದುವೆ ಆಗಿದ್ದಾಳೆ ಅನ್ನೋ ಗಂಭೀರ ಆರೋಪ ಕೂಡ ಈ ಪ್ರಿಯಾಂಕಾಳ ಮೇಲಿದೆ. ಮೊನ್ನೆ ಅಷ್ಟೇ ಬೆಂಗಳೂರಿನ ಪ್ರಿಯಾಂಕಾ ಗೌಡ ಬೆಳಗಾವಿಯ ರೋಹಿತ್ ಕೋಲಾಕಾರ ಇಬ್ರು ಇನ್ಸ್ಟಾಗ್ರಾಂನಲ್ಲಿ ಲವ್ ಮಾಡಿ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಪಾರಿಸ್ವಾಡ ಗ್ರಾಮದ ದೇವಸ್ಥಾನದಲ್ಲಿ ಮದುವೆ ಆಗಿದ್ರು. ಈ ವಿಚಾರವನ್ನ ಬೆಳಗಾವಿ ಪೊಲೀಸರ ಮುಂದೆ ಈಕೆ ಕೂಡ ಕೇಳಿಕೊಂಡಿದ್ಲು. ಮದುವೆಯಾದ ಈ ಜೋಡಿ ರಕ್ಷಣೆ ನೀಡುವಂತೆ ಬೆಳಗಾವಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಮಾಡಿಕೊಂಡ ವಿಚಾರ ಕೂಡ ನಿನ್ನೆ ಮೊನ್ನೆ ಸಾಕಷ್ಟು ಸುದ್ದಿಯಾಗಿತ್ತು. ಆದ್ರೆ ಈ ಪ್ರಿಯತಮೆ ಪ್ರಿಯಾಂಕಾ ಮಾತ್ರ ಮಾಡಿಕೊಂಡಿದ್ದು ಒಂದಲ್ಲ ಎರಡಲ್ಲ ಮೂರು ಮದುವೆ ಅನ್ನೋದು ಕೂಡ ಈ ಸ್ಟೋರಿಯಿಂದ ಬಟ ಬಯಲಾಗಿದೆ.
ಮೊನ್ನೆ ಮದುವೆಯಾದ ಬೆಂಗಳೂರಿನ ಪ್ರಿಯಾಂಕಾ ಗೌಡ ಪ್ರೀತಿ ಪ್ರೇಮದ ಹೆಸರಲ್ಲಿ ಬೆಳಗಾವಿ ಹುಡುಗ ರೋಹಿತ್ನಿಗೆ ಮೋಸ ಮಾಡಿದ್ದಾಳ ಎನ್ನುವ ಪ್ರಶ್ನೆ ಈಗ ಸದ್ಯಕ್ಕೆ ಎದ್ದಿದೆ. ಯಾಕಂದ್ರೆ ಇದೇ ಪ್ರಿಯಾಂಕಾ ಗೌಡ ಬೆಂಗಳೂರಿನ ಪೊಲೀಸರಿಗೆ ನಾನು ವೈಫ್ ಆಫ್ ಸುಧಾಕರ್ ಅಂತ ಬರೆದುಕೊಟ್ಟ ಹೇಳಿಕೆಯ ಪತ್ರ ಈಗ ಬೆಳಗಾವಿ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ ಅವರಿಗೆ ತಲುಪಿದ.
ವಿಡಿಯೋ ಕಾಲ್ ಮಾಡ್ತಿದ್ರು, ಮನೇಲೇ ಇರ್ತೀನೋ ಇಲ್ವೋ ಅಂತ ಅಂದ್ಬಿಟ್ಟು. ಶಿಡ್ಲಘಟ್ಟ.
ನೀನು ಬೆಂಗಳೂರಿಂದ.
ಈ ವಿಚಾರವನ್ನ ಪೊಲೀಸ್ ಅಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ ಅವರೇ ತಮ್ಮ ಅಧಿಕೃತ ವಾಟ್ಸಪ್ ಗ್ರೂಪ್ನಲ್ಲಿ ಹಂಚಿಕೊಂಡಿದ್ದಾರಂತೆ. ಅತ್ತ ಬೆಂಗಳೂರಿನಲ್ಲಿ ದರ್ಶನ್ ಗೆಳತಿ ಪವಿತ್ರ ಗೌಡ ಗಾಳಿ ಬೀಸ್ತಾ ಇದ್ರ, ಇತ್ತ ಬೆಳಗಾವಿಯಲ್ಲಿ ಪ್ರಿಯಾಂಕಾ ಗೌಡ ಬಿರುಗಾಳಿನೇ ಬೀಸ್ತಿದ್ದಾಳೆ. ನಿನ್ನೆ ಬೆಳಗಾವಿಯ ರೋಹಿತ್ ಜೊತೆ ಮದುವೆಯಾಗಿರುವ ಪ್ರಿಯಾಂಕಾ ಗೌಡ ಮೊದಲು ಸುಧಾಕರ್ ಎಂಬಾತನ ಜೊತೆ ಮದುವೆಯಾಗಿದ್ಲು ಅನ್ನೋ ವಿಚಾರ ಬೆಳಕಿಗೆ ಬಂದಿದೆ. ಸ್ವತಃ ಪ್ರಿಯಾಂಕಾ ಗೌಡ ಬರೆದುಕೊಟ್ಟ ಪತ್ರದಲ್ಲಿ ನಾನು ವೈಫ್ ಆಫ್ ಸುಧಾಕರ್ ಅಂತ ಬರೆದಿದ್ದಾಳೆ. ಪ್ರಿಯಾಂಕಾ ಗೌಡ ಬೆಂಗಳೂರಿನ ಪೊಲೀಸರಿಗೆ ಬರೆದುಕೊಟ್ಟ ಪತ್ರ ಈಗ ವೈರಲ್ ಆಗ್ತಾ ಇದ್ದು, ಸ್ವತಃ ಎರಡನೇ ಗಂಡ ಸುಧಾಕರ್ ಕೂಡ ತನ್ನ ಜೊತೆಗಿದ್ದ ಪತ್ನಿಯ ಫೋಟೋಗಳನ್ನ ರಿವೀಲ್ ಮಾಡಿದ್ದಾನೆ. ಒಟ್ನಲ್ಲಿ ಪ್ರಿಯಾಂಕಾ ಗೌಡಾಳ ಮೊದಲನೆಯ ಪತಿ ಮುನಿರಾಜ ಮತ್ತು ಎರಡನೆಯ ಪತಿ ಶಿಡ್ಲಘಟ್ಟದ ಸುಧಾಕರ್ ನಡೆ ಈಗ ಬೆಳಗಾವಿ ಕಡೆ ಅನ್ನೋದು ಗೊತ್ತಾಗಿದ್ದು, ಇನ್ಸ್ಟಾಗ್ರಾಮ್ದಲ್ಲಿ ಆ ಹೇಳಿ ಬೆಳಗಾವಿ ಹುಡುಗನಿಗೆ ಮೋಸ ಮಾಡಿದವಳು ಇಂದು ಅವನಿಗೂ ಬಾಯ್ ಬಾಯ್ ಹೇಳ್ತಾಳ ಅನ್ನೋದು ಕೂಡ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ಬಿಟ್ಟಿದೆ. Bureau report, Namma TV Mysuru.